ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಂಧುಗಳೇ, ನಿಮಗೆಲ್ಲರಿಗೂ ಶರಣತತ್ವ ಶಿಕ್ಷಣದ ಪಾಠಕ್ಕೆ ಸ್ವಾಗತ. ತಾವೆಲ್ಲರೂ ಪ್ರತಿದಿನ ತಪ್ಪದೆ ಈ ಶರಣತತ್ವ ಶಿಕ್ಷಣವನ್ನು ಬಹಳ ಗಮನ ಇಟ್ಟು ಕೇಳಬೇಕು. ತಾವೆಲ್ಲರೂ ಇಂಪಾರ್ಟೆಂಟ್ ವಿಚಾರಗಳನ್ನು ಬರ್ಕೊಳ್ಬೇಕು. ನಿಮ್ಮ ಜೊತೆಯಲ್ಲಿ ಒಂದು ನೋಟ್ಬುಕ್ ಇಟ್ಕೊಳ್ಳಿ. ಇಲ್ಲಿ ಬರ್ತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಕೆಲವು ಮುಖ್ಯವಾದಂಥ ವಿಚಾರಗಳನ್ನು ನೋಟ್ ಮಾಡ್ಕೊಳ್ಳಿ. ಬಂಧುಗಳೇ, ಈವರೆಗೆ ನಾವು ಆತ್ಮದ ಬಗ್ಗೆ, ಭೂಮಿಯ ಬಗ್ಗೆ, ದೇವರ ಬಗ್ಗೆ, ದೇಹದ ಬಗ್ಗೆ ಇವೆಲ್ಲವನ್ನು ಸಹ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ವಿಚಾರಗಳನ್ನು ನಾವು ಆಧ್ಯಾತ್ಮಿಕದಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡೋಣ. ಬಂಧುಗಳೇ, ಇವತ್ತು ಒಂದು ಟಾಪಿಕ್ ಏನಪ್ಪಾ ಅಂತಂದರೆ ಶಿವ ಮತ್ತು ಲಿಂಗ. ಶಿವ ಮತ್ತು ಲಿಂಗ. ಶಿವ ಅಂದರೆ ಏನು, ಲಿಂಗ ಅಂದರೆ ಏನು, ಈ ಶಿವನಿಗೂ ಈ ಲಿಂಗಕ್ಕೂ ಏನು ಸಂಬಂಧ ಇದೆ ಅನ್ನೋದನ್ನ ಇವತ್ತಿನ ಪಾಠದಲ್ಲಿ ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಮಗೆ ಶಿವ ಅಂದ ತಕ್ಷಣ ನಮಗೆ ನೆನಪು ಬರೋದು ಏನಪ್ಪಾ ಅಂತಂದರೆ ಈಶ್ವರ ಅಂತ ತಿಳ್ಕೊಂಡ್ಬಿಡ್ತೀವಿ ಅಥವಾ ಶಂಕರ ಅಂತ ತಿಳ್ಕೊಳ್ತೀವಿ. ನೋಡಿ, ನಾವು ಈವರೆಗೆ ಎಷ್ಟು ತಪ್ಪು ತಿಳ್ಕೊಂಡಿದ್ದೀವಿ ಅಂತಂದರೆ ಶಿವ ಅಂತಂದರೆ ಈಶ್ವರ ಅಲ್ಲ, ಶಿವ ಅಂದರೆ ಶಂಕರನೂ ಅಲ್ಲ, ಅಥವಾ ಈ ಶಂಕರ ಅಥವಾ ಶಿವನ ನಂತರ ಇನ್ನೊಬ್ಬರು ಶಿವ ಅಂತಲೇ ಹುಟ್ಟಿ ಬರ್ತಾರೆ. ನಮ್ಮ ಶೈವ ಧರ್ಮದಲ್ಲಿ ಶೈವರ ಮುಖಂಡರಾಗಿ, ಈ ಶೈವ ತತ್ವ ಪರಿಪಾಲಕರಾಗಿ, ಪ್ರತಿಪಾದಕರಾಗಿ ಅವರು ಹುಟ್ಟಿ ಬರ್ತಾರೆ. ಅವರೂ ಸಹ ಅಲ್ಲ. ಶಿವ ಅಂತಂದರೆ ಒಂದು ನಿರಾಕಾರ ತತ್ವ. ಈ ಜಗತ್ತಲ್ಲಿ ಅನೇಕ ಧರ್ಮಗಳಿದ್ದಾವೆ, ತಮಗೆಲ್ಲ ಗೊತ್ತಿದೆ. ಒಂದೊಂದು ಧರ್ಮಗಳು ಕೂಡ ದೇವರಿಗೆ ಒಂದೊಂದು ಹೆಸರಿಟ್ಕೊಂಡಿದ್ದಾರೆ. ಕ್ರಿಶ್ಚಿಯನ್ ಏನಂತ ಕರೀತಾರೆ ದೇವರಿಗೆ? ಯೆಹೋವ ಅಂತ ಕರೀತಾರೆ. ಯೆಹೋವ ಅಂದರೆ ಅದು ನಿರಾಕಾರ, ಶೇಪ್ ಇಲ್ಲದೆ ಇರ್ತಕ್ಕಂಥ ದೇವರು. ಆಕಾರ ಇಲ್ಲ, ಬಣ್ಣ ಇಲ್ಲ, ರೂಪ ಇಲ್ಲ. ಅಂತಹ ದೇವರಿಗೆ ಕ್ರಿಶ್ಚಿಯನ್ರು ಯೆಹೋವ ಅಂತ ಕರೀತಾರೆ.
ಇನ್ನು ಮುಸಲ್ಮಾನರು ಅವರೂ ಸಹ ನಿರಾಕಾರ ತತ್ವವನ್ನೇ ದೇವರು ಅಂತ ತಿಳ್ಕೊಂಡಿದ್ದಾರೆ. ಅವರು ಆ ನಿರಾಕಾರ ತತ್ವಕ್ಕೆ ಅಲ್ಲ ಅಂತ ಕರೀತಾರೆ. ಇನ್ನು ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಿಖ್ ಸಮುದಾಯ, ಅದು ನಮ್ಮ ಭಾರತೀಯತೆಯ ಒಂದು ಭಾಗವಾಗಿದೆ. ಸಿಖ್ ಸಮುದಾಯ ಅವರೇನಂತ ಕರೀತಾರೆ? ಅವರು ಸಹ ನಿರಾಕಾರ ತತ್ವನೇ, ಅವರು ಓಂಕಾರ ಅಂತ ಕರೀತಾರೆ. ಹೀಗೆ ಒಟ್ಟಾರೆ ಜಗತ್ತಿನಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಧರ್ಮಗಳು ಮತ್ತು ಒಟ್ಟು ಜನಸಂಖ್ಯೆ, ಹೆಚ್ಚು ಜನಸಂಖ್ಯೆ ಏನು ಹೇಳುತ್ತೆ ಅಂತಂದರೆ ಪರಮಾತ್ಮ ಅವನು ನಿರಾಕಾರ ಅಂತ ಹೇಳುತ್ತೆ. ಆ ನಿರಾಕಾರ ತತ್ವಕ್ಕೆ ಪ್ರತಿಯೊಬ್ಬರೂ ಸಹ ಒಂದೊಂದು ಹೆಸರಿಟ್ಕೊಂಡಿದ್ದಾರೆ. ಹಾಗೆಯೇ ನಮ್ಮ ಭಾರತ ದೇಶದಲ್ಲಿ ನಮ್ಮ ದ್ರಾವಿಡರು, ನಮ್ಮ ಭಾರತೀಯ ಮೂಲ ನಿವಾಸಿಗಳು ಈ ನಿರಾಕಾರ ತತ್ವವನ್ನು ಶಿವ ಅಂತ ಕರೆದರು. ಶಿವ ಅಂತಂದರೆ ನಿರಾಕಾರ, ಅದೊಂದು ಚೈತನ್ಯ, ಅದೊಂದು ನೋಡ್ಲಿಕ್ಕಾಗದೇ ಇರತಕ್ಕಂಥ ಚೈತನ್ಯ. ಈಗ ಕರೆಂಟಿಂದ ದೊಡ್ಡ ದೊಡ್ಡ ಮಿಷಿನ್ಗಳು ಓಡ್ತವೆ, ನಮ್ಮ ಮನೆಗಳಲ್ಲಿ ಮಿಕ್ಸಿ ಓಡ್ತದೆ ಅಲ್ವಾ, ಹಿಟ್ಟಿನ ಗಿರಣಿ ಓಡುತ್ತೆ. ಈ ಕರೆಂಟು ನಾವು ನೋಡ್ಲಿಕ್ಕಾಗುತ್ತಾ? ನೋಡ್ಲಿಕ್ಕಾಗೋದಿಲ್ಲ. ಕರೆಂಟನ್ನು ನೋಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಇಲ್ಲ. ಮನುಷ್ಯ ತಯಾರು ಮಾಡಿರ್ತಕ್ಕಂಥ ಆ ಕರೆಂಟ್ ಏನಿದೆಯಲ್ಲ, ಆ ಕರೆಂಟನ್ನು ನಾವು ಹೇಗೆ ನೋಡೋಕ್ಕಾಗೋದಿಲ್ವೋ ಹಾಗೆ ಈ ಜಗತ್ತನ್ನು ಮಾಡಿರ್ತಕ್ಕಂಥ ಪರಮಾತ್ಮ ಇದನ್ನಲ್ಲ, ಆ ಪರಮಾತ್ಮನನ್ನು ಸಹ ನಾವು ನೋಡ್ಲಿಕ್ಕಾಗೋದಿಲ್ಲ. ಅವ್ರು ನಿರಾಕಾರ. ಈ ಶಿವ ಅಂದ ತಕ್ಷಣಕ್ಕೆ ನಾವು ಒಂದು ವ್ಯಕ್ತಿ ಅಂತ ಅನ್ಕೊಳ್ಬಾರ್ದು. ಒಂದು ವ್ಯಕ್ತಿ ಅಂತ ಅಂದ್ಕೊಂಡ್ರೆ ಒಂದು ದೊಡ್ಡ ಅಪರಾಧನೂ ಆಗುತ್ತೆ, ನಮ್ಮ ಮೂಢನಂಬಿಕೆನೂ ಆಗುತ್ತೆ, ನಮ್ಮ ಅಜ್ಞಾನನೂ ಆಗುತ್ತೆ. ಆದ್ದರಿಂದ ಇವತ್ತು ಶಿವ ಅಂದರೆ ಏನು ಅನ್ನುವಂಥ ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಮನದಟ್ಟು ಮಾಡಿಕೊಳ್ಳೋಣ. ನಮ್ಮ ಶರಣರು, ನಮ್ಮ ಬಸವಾದಿ ಶಿವಶರಣರು, ನಮ್ಮ ದ್ರಾವಿಡರು ಅಥವಾ ನಮ್ಮ ಶೈವರು ಯಾವುದನ್ನು ಶಿವ ಅಂತ ಕರೆದ್ರು, ಶಿವ ಅನ್ನುವಂತಹ ಶಬ್ದಕ್ಕೆ ಏನು ಅರ್ಥ ಇದೆ ಅನ್ನೋದನ್ನು ಇವತ್ತು ನಾವು ಈ ಕೆಲವು ಉದಾಹರಣೆಗಳ ಮುಖಾಂತರ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ನೋಡಿ, ಶಿವ ಅಂತಂದರೆ ನಾವು ಮೊದಲನೇ ಡೆಫಿನೇಷನ್ ಕೊಡ್ತಕ್ಕಂಥದ್ದು ಅಗೋಚರ ಶಕ್ತಿ. ಈ ಅಗೋಚರ ಶಕ್ತಿ ಈ ಭೂಮಿ ಹುಟ್ಟಿದ ಮೇಲೆ ಭೂಮಿಯ ಮೇಲೆ ಅನೇಕ ಜೀವಜಂತುಗಳು ಹುಟ್ಕೊಳ್ತವೆ. ಗಿಡ, ಮರ, ಸಸ್ಯಗಳು, ಸಸ್ತನಿಗಳು ಎಲ್ಲ ಹುಟ್ಕೊಳ್ತವೆ. ಈ ಮನುಷ್ಯ ಪ್ರಾಣಿ ಇದನ್ನಲ್ಲ, ಅತ್ಯಂತ ಬುದ್ಧಿವಂತ ಪ್ರಾಣಿ.
ಅವನಿಗೆ ಯೋಚನೆ ಮಾಡುವ ಶಕ್ತಿ ಇದೆ, ಅವನಿಗೆ ವಿಚಾರ ಮಾಡುವ ಶಕ್ತಿ ಇದೆ. ಅವನು ಆಲೋಚನೆ ಮತ್ತು ವಿಚಾರ ಮಾಡುವುದ್ರ ಮುಖಾಂತರ ಅವನಿಗೆ ಒಂದು ಅನಿಸುತ್ತೆ, ಏನಿದು ಈ ಪ್ರಕೃತಿಯಲ್ಲಿ ಇಂಥ ವಿಚಿತ್ರ ಇದೆ, ಎಲ್ಲೋ ಮೋಡ ಹುಟ್ಟುತ್ತೆ, ಆ ಮೋಡ ಇಡೀ ಜಗತ್ತನ್ನೇ ಸುತ್ತುತ್ತವೆ, ಎಲ್ಲ ಕಡೆ ಮಳೆ ಬೀಳಿಸುತ್ತೆ, ಆ ಮಳೆ ಬೀಳಿಸಿದಾಗ ಭೂಮಿನಲ್ಲಿ ಬೆಳೆ ಬರ್ತದೆ, ಆ ಬೆಳೆಯಿಂದ ಕೋಟಾನುಕೋಟಿ ಜೀವರಾಶಿಗಳು ಆ ಬೆಳೆಯನ್ನು, ಆಹಾರ ಧಾನ್ಯಗಳನ್ನು ತಿಂದು ಬದುಕ್ತವೆ. ಇವೆಲ್ಲವನ್ನು ಕೂಡ ಸೃಷ್ಟಿ ಮಾಡಿರ್ತಕ್ಕಂಥ ಏನೋ ಒಂದು ಶಕ್ತಿ ಇದೆ. ಬೆಳಗ್ಗೆ ಎದ್ರೆ ಸೂರ್ಯೋದಯ ಆಗುತ್ತೆ, ಸಂಜೆ ಆದರೆ ಸೂರ್ಯಾಸ್ತಮ ಆಗುತ್ತೆ, ರಾತ್ರಿ ಹೊತ್ತು ಚಂದ್ರ ಬರ್ತಾನೆ. ಇವೆಲ್ಲ ವಿಚಿತ್ರಗಳು ಯಾರ್ದೋ ಕೈನಲ್ಲಿದೆ. ಮೇಲೆ ಗ್ರಹಗಳಿದ್ದಾವೆ, ಸೂರ್ಯಚಂದ್ರರಲ್ಲದೆ ಕೋಟಿ ಕೋಟಿ ನಕ್ಷತ್ರಗಳಿದ್ದಾವೆ, ಭೂಮಿ ಸುತ್ತುತ್ತೆ. ಇವೆಲ್ಲವನ್ನು ಕ್ರಮಬದ್ಧವಾಗಿ ಸುತ್ತುವಂತೆ ಮಾಡಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಇದೆ ಅಂತ ಹೇಳಿ ಈ ಸಾಮಾನ್ಯ ಮನುಷ್ಯನಿಗೆ ಯಾವಾಗ ತಲೆಗೆ ಬಂತೋ ಆವಾಗ ಅವನು ಅಂದ್ಕೊಳ್ತಾನೆ, ಹೌದು ನಿಜ, ನಮಗೆ ಅರಿವಿಲ್ಲದಂತೆ ಈ ಜಗತ್ತು ನಡೀತಾ ಐತೆ, ನಮಗೆ ಅರಿವಿಲ್ಲದಂತೆ ಎಲ್ಲವೂ ಸಹ ಆಟೋಮೆಟಿಕ್ ಆಗಿ ನಡೀತಾ ಐತೆ. ಮಳೆ ಬರ್ತದೆ, ಗಾಳಿ ಬರ್ತದೆ, ಸಂಜೆ ಆಗುತ್ತೆ, ರಾತ್ರಿ ಆಗುತ್ತೆ, ಬೆಳಗ್ಗೆ ಸೂರ್ಯ ಬರ್ತಾನೆ. ಈ ಮಾನವ ಲೋಕವನ್ನ, ಈ ಜಗತ್ತನ್ನ ಬಹಳ ವಿಶೇಷವಾಗಿ, ವಿಶಿಷ್ಟವಾಗಿ, ನಿರ್ದಿಷ್ಟವಾಗಿ ಯಾವುದೋ ಒಂದು ಅಗೋಚರ ಶಕ್ತಿ ನಡೆಸ್ತಾ ಇದೆ. ಆ ಅಗೋಚರ ಶಕ್ತಿ ಶಿವ. ಆ ಅಗೋಚರ ಶಕ್ತಿಗೆ ಅವರು ಶಿವ ಅಂತ ಕರ್ಕೊಂಡ್ರು. ಈ ಶಿವ ಸೃಷ್ಟಿ ಸ್ವರೂಪ. ಈ ಶಿವ ಹೇಗೆ ಅಂತಂದ್ರೆ, ಇಡೀ ಜಗತ್ತಲ್ಲಿ ನಾವು ಏನೇನನ್ನ ನಾವು ನೋಡ್ತೀವೋ ಅದನ್ನೆಲ್ಲ ತಯಾರು ಮಾಡಿರ್ತಕ್ಕಂಥ ಒಂದು ಚೈತನ್ಯ ಅಂತ ಏನಾದ್ರು ಇದ್ರೆ ಅದು ಶಿವ. ಶಿವನನ್ನ ಬಿಟ್ಟು ಬೇರೆ ಏನೇನು ಕೂಡ ಇಲ್ಲ. ನೀವೊಂದು ಮಣ್ಣು ತಗೊಳ್ಳಿ, ಒಂದು ಕಲ್ಲು ತಗೊಳ್ಳಿ, ಒಂದು ಹಕ್ಕಿ ಪಕ್ಷಿ ತಗೊಳ್ಳಿ, ಅಥವಾ ಒಂದು ಮರಗಿಡಗಳು ತೆಗೆದುಕೊಳ್ಳಿ, ಒಂದು ಹೂವು ತಗೊಳ್ಳಿ, ಬೆಟ್ಟ ಗುಡ್ಡಗಳು ತಗೊಳ್ಳಿ, ಭೂಮಿನ ತಗೊಳ್ಳಿ, ಸೂರ್ಯನ ತಗೊಳ್ಳಿ, ಚಂದ್ರನ್ ತಗೊಳ್ಳಿ, ಗ್ರಹಗಳನ್ನು ತಗೊಳ್ಳಿ, ನಿಮ್ಮ ಕಣ್ಣಿಗೆ ಕಂಡಿದ್ದೆಲ್ಲವನ್ನು ತಗೊಳ್ಳಿ, ಅದನ್ನೆಲ್ಲವನ್ನು ಸೃಷ್ಟಿ ಮಾಡಿದಂತವನು ಆ ನಿರಾಕಾರ ಪರಮಾತ್ಮ ಶಿವ. ಶಿವ ಅಂತ ನಾವು ಕರಿತೀವಿ.
ಮುಸಲ್ಮಾನರು ಅಲ್ಲ ಅಂತ ಕರೀತಾರೆ, ಕ್ರಿಶ್ಚಿಯನ್ರು ಯೆಹೋವ ಅಂತ ಕರೀತಾರೆ, ಓಂಕಾರ ಅಂತ ಕರೀತಾರೆ. ಇನ್ನು ಈ ಭೂಪಟದಲ್ಲಿ ಅನೇಕರು ದೇವರ ಆ ನಿರಾಕಾರ ತತ್ವವನ್ನು ಬೇರೆ ಬೇರೆ ಶಬ್ದದಲ್ಲಿ ಉಪಯೋಗಿಸ್ತಾರೆ. ಆದರೆ ನಾವು ನೀವು ತಿಳ್ಕೊಂಡಿರ್ತಕ್ಕಂಥ, ನಾವು ನೀವು ಇವತ್ತು ದೇವ್ರ ಮನೆಯಲ್ಲಿ ನಮ್ಮ ಮನೆ ಸುಂದರವಾದಂಥ ಮನೆ ಕಟ್ಟಿಸಿರ್ತೀವಿ. ಆ ಮನೆ ಒಳಗಡೆ ದೇವರಿಗೆ ಅಂತ ಒಂದು ಮನೆ ಕಟ್ಟಿಸ್ತಾರೆ, ಒಂದು ರೂಮ್ ಇಡ್ತಾರೆ. ಆ ರೂಮ್ ದೊಡ್ಡ ಎಕ್ಸಿಬಿಷನ್. ಎಕ್ಸಿಬಿಷನ್ ಅಂತಂದರೆ ಇಂಥ ಒಂದು ದೇವ್ರ ಫೋಟೋ ಇಲ್ಲ ಅನ್ನಂಗಿಲ್ಲ, ಇಂಥ ಮೂರ್ತಿ ಇಲ್ಲ ಅನ್ನಂಗಿಲ್ಲ. ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಈಗ ನಾನು ಹೇಳ್ದಂತಹ ಯಾವುದೇ ಒಂದು ವಸ್ತುವನ್ನು ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ದೇವರು ಸೃಷ್ಟಿ ಮಾಡಿದ್ದಾರಾ? ನಾವು ಪ್ರತಿನಿತ್ಯ ಹೂವು ಇಟ್ಟು ಪೂಜೆ ಮಾಡ್ತೀವಲ್ಲ, ಆ ದೇವರುಗಳು ಸೃಷ್ಟಿ ಮಾಡಿದ್ದಾರಾ ಅಂತ ನೀವು ಒಂದು ಪ್ರಶ್ನೆ ಹಾಕೊಳ್ಳಿ. ಇಲ್ಲ ಅಂತ ನಿಮ್ಗೆ ಉತ್ತರ ತಲುಪಿದ್ರೆ ಆವಾಗ ಈ ಅಗೋಚರ ಶಕ್ತಿ, ಈ ಶಿವ ಅಂತಕ್ಕಂಥ ಒಂದು ಅಗೋಚರ ಶಕ್ತಿ ಸೃಷ್ಟಿ ಸ್ವರೂಪ. ಈ ಸೃಷ್ಟಿಯೇ ತಾನಾಗಿ, ತಾನೇ ಸೃಷ್ಟಿಯಾಗಿ, ಜಗತ್ತೇ ಅವನಾಗಿ, ಅವನೇ ಜಗತ್ತಾಗಿ, ಎಲ್ಲವೂ ಅವನಲ್ಲಿ ಹಿಂಬಿಟ್ಟುಕೊಂಡಿರ್ತಕ್ಕಂಥ ಒಂದು ಪರಮ ಚೈತನ್ಯ, ಅಗೋಚರ ಚೈತನ್ಯ, ಅಗಮ್ಯ ಚೈತನ್ಯ. ಆ ಅಗಮ್ಯ ಚೈತನ್ಯವನ್ನು ನೀವು ಒಪ್ಕೋಬೇಕಾಗತ್ತೆ. ಇನ್ನು ಸೃಷ್ಟಿ ಸ್ಥಿತಿ ಲಯ. ಸೃಷ್ಟಿ ಅಂತಂದರೆ ಈ ಸೃಷ್ಟಿಯನ್ನು ರಚನೆ ಮಾಡೋದು, ಅವನಿಗೆ ಹೆಂಗೆ ಬೇಕೋ ಹಾಗೆ ರಚನೆ ಮಾಡೋದು, ಅದನ್ನು ಪಾಲನೆ ಮಾಡೋದು, ಯಾವ ಯಾವ ಜೀವಜಂತುಗಳಿಗೆ ಏನೇನು ಬೇಕು, ಅದರ ಅವಶ್ಯಕತೆಗಳೇನು, ಅದರ ಆಹಾರ ಪದ್ಧತಿ ಏನು, ಹೀಗೆ ಪ್ರತಿಯೊಂದು ಜೀವಜಂತುಗೂ ಸಹ ವಿಶೇಷವಾಗಿ ಆಹಾರಾದಿಗಳನ್ನು ಕೊಡ್ತಾ ಪ್ರತಿಯೊಬ್ಬರನ್ನು ಕೂಡ ಪಾಲನೆ ಮಾಡ್ತಾ ಇರ್ತಕ್ಕಂಥ ಚೈತನ್ಯ ಶಕ್ತಿ ಮತ್ತು ಲಯವನ್ನು ಮಾಡುವ ಶಕ್ತಿ ಬೇಡ ಅಂತಂದಾಗ ಸಂಪೂರ್ಣವಾಗಿ ಈ ಸಾಕಾರ ಲೋಕವನ್ನೇ ನಾಶ ಮಾಡಿ ಮತ್ತೊಮ್ಮೆ ಉತ್ಪತ್ತಿ ಮಾಡುವಂತಹ ಶಕ್ತಿ ಯಾರಿಗಿದೆಯೋ ಅವನೇ ಶಿವ. ಆ ಶಕ್ತಿಯೇ ಶಿವಶಕ್ತಿ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಈ ಶಕ್ತಿ ಈ ಶಿವ. ನಾವು ಇದನ್ನು ಕೂಡ ಲೆಕ್ಕಾಚಾರ ಹಾಕ್ಕೊಳ್ಬೋದು. ನಾವು ಮಾಡ್ತಾ ಇರ್ತಕ್ಕಂಥ ಪೂಜೆ, ನಾವು ಆರಾಧನೆ ಮಾಡ್ತಾ ಇರ್ತಕ್ಕಂಥ ದೇವರುಗಳು, ಅದರಲ್ಲಿ ಯಾರಾದ್ರೂ ಕೂಡ ಈ ಸೃಷ್ಟಿ ಸ್ಥಿತಿ ಲಯಕ್ಕೆ ಭಾಗಿದಾರರಾಗ್ತಾರ, ಹೊಣೆಗಾರರಾಗ್ತಾರ ಅಂತ ನಾವು ಯೋಚನೆ ಮಾಡ್ರಿ. ತಾವುಗಳು ಪೂಜೆ ಮಾಡುವಂತಹ ದೇವರುಗಳು ಇಲ್ಲ ಅನ್ನೋದಾದರೆ ಈ ಶಿವತತ್ವಕ್ಕೆ ಬನ್ನಿ, ಈ ಶಿವನನ್ನು ನೀವು ಹಿಡ್ಕೊಳ್ಳಿ. ಇನ್ನು ನಾಲ್ಕನೆಯದು ಆ ಶಕ್ತಿ ಏನಿದೆಯಲ್ಲ, ಆ ಅಗೋಚರ ಶಕ್ತಿ, ಆ ಸೃಷ್ಟಿ ಸ್ವರೂಪ ಶಕ್ತಿ, ಆ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತವಾಗಿರ್ತಕ್ಕಂಥ ಆ ಶಕ್ತಿ ಇದೆಯಲ್ಲ, ಆ ಶಕ್ತಿ ಯಾವತ್ತಾವತ್ತೂ ಶಾಶ್ವತ. ಆ ಒಂದು ಶಕ್ತಿ ಶಾಶ್ವತ, ಅದನ್ನ ಯಾರೂ ಕೂಡ ನಾಶ ಮಾಡೋದಿಕ್ಕೆ ಆಗೋದಿಲ್ಲ. ಈ ಶಕ್ತಿಯನ್ನು ನಾಶ ಮಾಡೋಕ್ಕೆ ಆಗೋದಿಲ್ಲ. ಅದು ಸ್ವಯಂಭೂ. ಇದಕ್ಕೆ ಸರಿಸಮಾನವಾದಂತಹ ಶಕ್ತಿ ಮತ್ತೊಂದು ಮತ್ತೊಂದು ಇಲ್ಲ. ಇದು ಶಾಶ್ವತ ಅಂದ್ರೆ ಹೇಗೆ ಅಂತಂದ್ರೆ, ಎಷ್ಟೋ ಶತ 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 ಶತಮಾನಗಳಿಂದ ಇತ್ತು, ಇವತ್ತೂ ಕೂಡ ಇದೆ. ಮುಂದೆ ಈ ಶಕ್ತಿ ಇನ್ನು ಶತಶತಮಾನಗಳಿಗೂ ಇರುತ್ತೆ. ಆದರೆ ಈ ಸೃಷ್ಟಿಲಿರ್ತಕ್ಕಂಥ ನಾವು ನೀವು ನಿನ್ನೆ ಇದ್ವಿ, ಇವತ್ತು ಇದ್ದೇವೆ, ನಾಳೆ ನಾವು ಯಾರೂ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಎಷ್ಟು ಕೋಟಿ ಜೀವರಾಶಿಗಳು ಸಾಯುತ್ತೆ, ಮತ್ತೆ ಮುಂದೆ ಜನ್ಮ ತೆಗೆದುಕೊಳ್ಳುತ್ತೆ, ಹುಟ್ಟುತ್ತೆ, ಇರುತ್ತೆ, ಸಾಯುತ್ತೆ, ಮತ್ತೆ ಸತ್ತ ಮೇಲೆ ಮತ್ತೆ ಜನ್ಮ ತಗೊಳ್ಳುತ್ತೆ, ಇರುತ್ತೆ, ಜೀವನ ಮಾಡುತ್ತೆ, ಮತ್ತೆ ಒಂದಿನ ಸಾಯುತ್ತೆ. ಆದರೆ ಈ ಶಿವಶಕ್ತಿ, ಈ ಅಗೋಚರವಾದಂತಹ, ಈ ಶಾಶ್ವತವಾದಂತಹ ಈ ಚೈತನ್ಯ ಇದೆಯಲ್ಲ, ಈ ಅಗೋಚರ ಚೈತನ್ಯ ಯಾವತ್ತೂ ಕೂಡ ಶಾಶ್ವತ. ಇಂತಹ ಶಾಶ್ವತವಾದಂತಹ ಅಗೋಚರವಾದಂತಹ ಸೃಷ್ಟಿ ಸ್ವರೂಪವಾಗಿರ್ತಕ್ಕಂಥ ಸೃಷ್ಟಿ ಸ್ಥಿತಿಗೆ ಲಯವಾಗಿರ್ತಕ್ಕಂಥ ಇಂಥ ಪರಮಾತ್ಮನನ್ನ ನಾವು, ಇಂತಹ ಶಿವನನ್ನ ನಾವೇನಂತೀವಿ? ದೇವರು ಅಂತ ಕರಿತೀವಿ, ದೇವರು ಅಂತ ಕರಿತೀವಿ. ಈಗ ನೋಡಿ, ದೇ ಅಂತಂದ್ರೆ ದೇಹ ಇಲ್ಲದವನು, ವಾ ಅಂದ್ರೆ ವರ್ಣ ಇಲ್ಲದವನು, ರು ಅಂದ್ರೆ ರೂಪ ಇಲ್ಲದವನು. ದೇಹ ಇಲ್ಲದವನು, ವರ್ಣ ಇಲ್ಲದವನು, ರೂಪ ಇಲ್ಲದವನು, ಇವನೇ ನಿರಾಕಾರ ಪರಮಾತ್ಮ ಶಿವ. ಇನ್ನು ಮುಂದಕ್ಕೆ ತಾವು ಶಿವ ಅಂತಂದ್ರೆ ವ್ಯಕ್ತಿಯ ರೂಪವನ್ನ ನಿಮ್ಮ ಮನಸ್ಸಿಗೆ ತಗೊಂಡ್ರಿ ಅಂದ್ರೆ, ನಿಮ್ಮ ಮೈಂಡಿಗೆ ತಗೊಂಡ್ರಿ ಅಂತಂದ್ರೆ ನಿಮ್ಮ ಭಕ್ತಿಯು ಕೂಡ ವ್ಯರ್ಥ ಆಗುತ್ತೆ. ದೇವರ ಬಗ್ಗೆ ನಿಮಗೆ ಗೊತ್ತಿರ್ತಕ್ಕಂಥದ್ದು ಸುಳ್ಳಾಗ್ಬಿಡುತ್ತೆ. ಆದ್ರಿಂದ ನಾವು ಇಂತಹ ಒಂದು ಪರಮಾತ್ಮನನ್ನ ನಾವು ದೇವರು ಅಂತ ನಾವು ಒಪ್ಕೊಳ್ಬೇಕು. ಇಂತಹ ಪರಮಾತ್ಮನನ್ನ ತೋರಿಸ್ಲಿಕ್ಕೆ ನಮ್ಮ ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿ ಹುಟ್ಟಿ ಬಂದ್ರು. ಅದಕ್ಕೆ ಮುಂಚೆ ಇರ್ಲಿಲ್ವಾ ಹಂಗಾದ್ರೆ ಲಿಂಗ? ಅದಕ್ಕೆ ಮುಂಚೆನೂ ಲಿಂಗ ಇತ್ತು.
ಲಿಂಗ ಇತ್ತು, ಆದರೆ ಅದು ಒಂದು ವ್ಯಕ್ತಿ ರೂಪವನ್ನು ಪಡ್ಕೊಂಡ್ಬಿಟ್ಟಿತ್ತು. ಆ ನಿರಾಕಾರ ತತ್ವದಿಂದ ಮಧ್ಯಭಾಗದಲ್ಲಿ ಅದು ವ್ಯಕ್ತಿ ರೂಪವನ್ನು ಪಡ್ಕೊಂಡಿತ್ತು. ಆ ವ್ಯಕ್ತಿ ರೂಪವನ್ನು ಪಡ್ಕೊಂಡಂಥ ಸಮಯದಲ್ಲಿ ನಮ್ಮ ಬಸವಾದಿ ಶಿವಶರಣರು ಈ ದೇವರನ್ನ ಮತ್ತೆ, ಈ ನಿರಾಕಾರ ಪರಮಾತ್ಮನನ್ನು ಮತ್ತೆ ನಮಗೆ ಗೋಚರ ಆಗುವಂತೆ ಮಾಡಿ ನಮ್ಮ ಅಜ್ಞಾನವನ್ನು ತೊಲಗಿಸಿ ನಮಗೆ ದೈವಜ್ಞಾನವನ್ನು ಕೊಟ್ಟು ಈ ಇಷ್ಟಲಿಂಗ ರೂಪದಲ್ಲಿ ಆ ಪರಮಾತ್ಮನನ್ನು ನಾವು ಇಷ್ಟಲಿಂಗ ರೂಪದಲ್ಲಿ ನಾವು ಪೂಜೆ ಮತ್ತು ಧ್ಯಾನವನ್ನು ಮಾಡಬಹುದು. ಈ ನಿರಾಕಾರ ಪರಮಾತ್ಮನನ್ನು ನಾವು ಚಿಕ್ಕದು ಮಾಡಿ, ಇದು ನೋಡ್ರಿ, ಇದು ಲಿಂಗ, ಇದು ಬ್ರಹ್ಮಾಂಡ ಲಿಂಗ, ಇದಕ್ಕೆ ಬರ್ತೇನೆ ನಾನು. ಶಿವಶರಣರು ಇಂತಹ ಅಗೋಚರವಾದಂತಹ ದೈವವನ್ನು ನಮಗೆ ಇಷ್ಟಲಿಂಗ ರೂಪದಲ್ಲಿ ಶಿವಯೋಗ ಮಾಡಲು ಮತ್ತು ಪೂಜೆ ಮಾಡಲು ನಮಗೆ ದಯಪಾಲಿಸಿದ್ರು. ಈಗ ಶಿವಶಕ್ತಿ, ಶಿವ ಅಂದರೆ ಏನು ಅಂತ ನಾವು ತಿಳ್ಕೊಂಡ್ವಿ. ನಂತರ ಈಗ ಲಿಂಗ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಲಿಂಗ ಅಂದರೆ ಏನು? ಶಿವನಿಗೂ ಲಿಂಗಕ್ಕೂ ಏನು ಸಂಬಂಧ? ಇದು ಬಹಳ ಮುಖ್ಯವಾದಂಥ ವಿಚಾರ. ಈಗ ನಮಗೆ ದೇವರು ಸಿಕ್ಬಿಟ್ಟ. ಹೆಂಗ್ ಸಿಕ್ದ? ದೇವರು ಅಗೋಚರ ಶಕ್ತಿ, ದೇವರ ಸೃಷ್ಟಿ ಸ್ವರೂಪ, ದೇವರ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನಾಗಿದ್ದಾನೆ. ಅವನು ಶಾಶ್ವತವಾಗಿದ್ದಾನೆ. ಅವನು ಭೂಮಂಡಲದ ಒಡೆಯ, ಬ್ರಹ್ಮಾಂಡದ ಒಡೆಯ, ಸೃಷ್ಟಿಯ ಒಡೆಯ, ನಮಗೆ ನಿಮಗೆಲ್ಲ ಒಡೆಯ ಅವನು. ನಮಗೆ ನಿಮಗೆಲ್ಲ ಅವನು ಒಡೆಯ. ಈಗ ಈ ದೇವರನ್ನ ಹೆಂಗೆ ನಾವು ಕಂಡುಕೊಳ್ಳೋದು ಅಂತ ಹೇಳಿ ನಮ್ಮ ಹಿಂದಿನ ಶೈವರು ಯಾವಾಗ ಒಂದು ಲಿಂಗ ಅಂತ ಇದೆ ಅಂತ ಹೇಳ್ಬಿಟ್ಟು ಅವರಿಗೆ ಅನ್ನಿಸ್ತು, ಅಂದರೆ ಈ ಶಕ್ತಿ ಇದೆ, ಈ ಶಿವಶಕ್ತಿ ಇದೆ ಅಂತ ಅನ್ನಿಸ್ತು. ಅದರ ಮೇಲೆ ಅವರು ಹೆಚ್ಚು ಹೆಚ್ಚು ಅಧ್ಯಯನ, ಸಂಶೋಧನೆ, ಧ್ಯಾನ ಇವೆನ್ನೆಲ್ಲ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಧ್ಯಾನ ಸ್ವರೂಪವಾಗಿ ಕುಳಿತುಕೊಂಡಂತಹ ಆ ತಪಸ್ವಿಗಳಿಗೆ ಯಾವ ರೀತಿ ಗೋಚರ ಆಯಿತು ಅಂತಂದರೆ ಈ ರೀತಿ ಗೋಚರವಾಯಿತು. ಶಿವ ಅಂತಕ್ಕಂಥ ಒಂದು ಚೈತನ್ಯ ಈ ರೀತಿ ಒಂದು ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿದೆ, ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿದೆ. ಈ ಬ್ರಹ್ಮಾಂಡ ಗೋಳಾಕಾರವಾಗಿದೆ, ಬ್ರಹ್ಮಾಂಡ ಗೋಳಾಕಾರವಾಗಿದೆ. ಈ ಬ್ರಹ್ಮಾಂಡದಲ್ಲಿ ಪರಮಾತ್ಮನು ಇಲ್ಲಿ ಬೆಳಕಿನ ರೂಪದಲ್ಲಿ, ಜ್ಯೋತಿಯ ರೂಪದಲ್ಲಿ ಇದ್ದಾನೆ, ಬೆಳಕಿನ ರೂಪದಲ್ಲಿ, ಜ್ಯೋತಿಯ ರೂಪದಲ್ಲಿದ್ದಾನೆ ಎಂಬುದಾಗಿ ಕಂಡುಕೊಳ್ತಾರೆ. ಇಡೀ ಈ ಬ್ರಹ್ಮಾಂಡವನ್ನ ಈ ರೀತಿ ಚಿತ್ರಿಸ್ತಾರೆ.
ಬ್ರಹ್ಮಾಂಡ ಇರೋದು ಹೀಗೇನೆ. ಈ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿದ್ದಾವೆ. ಅದು ಸಾಕಾರ ಲೋಕ, ಸೂಕ್ಷ್ಮ ಲೋಕ, ಮೂಲ ಲೋಕ. ಈ ಮೂಲ ಲೋಕದಲ್ಲಿ ಪರಮಾತ್ಮ ಮತ್ತೆ ಆತ್ಮಗಳು ವಾಸ ಮಾಡುವಂತಹ ಲೋಕ ಇದು ಮೂಲ ಲೋಕ. ಇನ್ನು ಈ ಸೂಕ್ಷ್ಮ ಲೋಕ, ಇಲ್ಲಿ ದೇವತೆಗಳು ಅಂತ ಹೇಳ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಪವಿತ್ರ ಆತ್ಮಗಳು ಇಲ್ಲಿ ನೆಲೆಸ್ತವೆ. ಇನ್ನು ಈ ಸಾಕಾರ ಲೋಕ ಏನಿದೆಯಲ್ಲ, ಈ ಸಾಕಾರ ಲೋಕ ಭೂಮಿಯನ್ನು ಒಳಗೊಂಡಂತಹ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ಇನ್ನ ನಾವು ಈ ಸಪ್ತಲೋಕಗಳು ಅಂತ ಹೇಳ್ಬಿಟ್ಟು ಇದ್ರೊಳಗಿದ್ದಾವೆ ಅಂತ ಹೇಳ್ತಾರೆ. ಇವೆಲ್ಲವೂ ಕೂಡ ಇದಲ್ಲದೇನೆ ಇಲ್ಲಿ ಆಕಾಶ ತತ್ವದಲ್ಲಿ ಇನ್ನ ಏಳಿದ್ದಾವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ನಮಗೆ ಸದ್ಯಕ್ಕೆ ಒಂದು ಸಾಕಾರ ಲೋಕ ಅಂತ ಮಾತ್ರ ನಾವು ಇವಾಗ ನೋಡೋಣ. ಈ ವಿಶಾಲವಾದಂತಹ ಅಪ್ರತಿಮ ಅಗೋಚರವಾಗಿರ್ತಕ್ಕಂಥ ನಮಗೆ ನಿರೀಕ್ಷೆಗೆ ನಿಲುಕದೇ ಇರತಕ್ಕಂಥ ಇಷ್ಟು ದೊಡ್ಡ ಬ್ರಹ್ಮಾಂಡಕ್ಕೆ ನಾವು ಲಿಂಗ ಅಂತ ಕರೆದ್ರು. ಯಾಕೆ ಅಂತಂದ್ರೆ ಈ ಬ್ರಹ್ಮಾಂಡದಲ್ಲಿ ಪೂರ್ತಿ ಶಿವ ಚೈತನ್ಯ ಶಕ್ತಿ, ಶಿವ ಚೈತನ್ಯ ಸಂಪೂರ್ಣವಾಗಿ ತುಂಬಿಕೊಂಡಿರೋದ್ರಿಂದ ಆ ಶಿವ ಚೈತನ್ಯ ಇರ್ತಕ್ಕಂತಹ ಈ ದೊಡ್ಡ ವಿಶಾಲವಾದಂತಹ ಈ ಬಯಲು, ಈ ಬಯಲಿಗೆ ಬ್ರಹ್ಮಾಂಡ ಅಂತ ಹೇಳ್ಬಿಟ್ಟು ಕರೆದು ಅದನ್ನ ಲಿಂಗವನ್ನ ಈ ರೀತಿ ಗೋಳಾಕಾರವಾಗಿರ್ತಕ್ಕಂಥ ಆಕಾರ ಕೊಟ್ಟಾಗ ಇದಕ್ಕೆ ಲಿಂಗ ಅಂತ ಕರೆದ್ರು. ಹಂಗಾದ್ರೆ ಈ ಲಿಂಗಕ್ಕೆ ಒಂದಷ್ಟು ನಾವು ಒಂದು ಡೆಫಿನೇಷನ್ ಕೊಡಬೇಕಾಗುತ್ತೆ. ಲಿಂಗ ಅಂದ್ರೆ ಏನು ಅಂತ ಕೇಳಿದ್ರೆ ನಾವು ಹೇಳಲಿಕ್ಕೆ ಒಂದು ಡೆಫಿನೇಷನ್ಸ್ ಬೇಕಲ್ಲ, ಅದಕ್ಕೊಂದು ಕೊಟೇಶನ್ಸ್ ಬೇಕಲ್ಲ. ನೋಡ್ರಿ, ಈ ಲಿಂಗ ಅಂತಂದ್ರೆ ಇದು ಬ್ರಹ್ಮಾಂಡ. ಲಿಂಗ ಅಂದ್ರೆ ಬ್ರಹ್ಮಾಂಡ. ನಂತರ ಬ್ರಹ್ಮಾಂಡ ಅಂದ ತಕ್ಷಣ ನಿಮಗೆ ಮೈಂಡಲ್ಲಿ ಬರಬೇಕು ಮೂರು ಲೋಕಗಳು. ಈ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳು ಸೇರ್ಕೊಂಡ್ರೆ ಅದು ಬ್ರಹ್ಮಾಂಡ. ಸಾಕಾರ ಲೋಕ, ಸೂಕ್ಷ್ಮ ಲೋಕ, ಮೂಲ ಲೋಕ. ಈ ಮೂಲ ಲೋಕದಲ್ಲಿ ಪರಮಾತ್ಮ, ಜ್ಯೋತಿ ರೂಪದಲ್ಲಿರ್ತಕ್ಕಂಥ ಪರಮಾತ್ಮ ಮತ್ತೆ ಆತ್ಮಗಳು. ನಾವು ನೀವೆಲ್ಲರೂ ಕೂಡ ಇಲ್ಲಿದ್ದವರು, ನಾವು ನೀವೆಲ್ಲರೂ ಇಲ್ಲಿದ್ದವರು, ಇಲ್ಲಿಂದ ಭೂಮಿಗೆ ಬಂದವರು. ಮತ್ತೆ ಭೂಮಿಯನ್ನ ಬಿಟ್ಟ ನಂತರ ಆತ್ಮಸ್ವರೂಪಿಗಳಾಗಿ ದೇಹವನ್ನು ಇಲ್ಲೇ ಬಿಟ್ಬಿಟ್ಟು ಆತ್ಮಸ್ವರೂಪಿಗಳಾಗಿ ಮತ್ತೆ ನಾವು ಇಲ್ಲಿಗೆ ವಾಪಸ್ ಹೋಗ್ತೀವಿ. ಇವಾಗ ಬ್ರಹ್ಮಾಂಡ ಅಂತಂದ್ರೆ ಗೊತ್ತಾಯ್ತು. ಶಿವಚೈತನ್ಯ, ಈ ಬ್ರಹ್ಮಾಂಡದಲ್ಲಿ ಸಂಪೂರ್ಣವಾಗಿ ಶಿವಚೈತನ್ಯ ಇರ್ತದೆ. ಯಾವ ಜಾಗದಲ್ಲಿ ಶಿವಚೈತನ್ಯ ಇದೆ ಅದು ಬ್ರಹ್ಮಾಂಡ ವ್ಯಾಪಿಯಾಗಿದೆ, ಅದಕ್ಕೆ ನಾವು ಶಿವಚೈತನ್ಯ ಅಂತೀವಿ. ಸಾಮಾನ್ಯವಾಗಿ ನಮ್ಮವರು ಶಿವ ಸರ್ವವ್ಯಾಪಿ ಅಂತ ಕರೀತಾರೆ. ಶಿವ ಸರ್ವವ್ಯಾಪಿ ಅಲ್ಲ, ಅವನ ಚೈತನ್ಯ ಸರ್ವವ್ಯಾಪಿ, ಬ್ರಹ್ಮಾಂಡ ವ್ಯಾಪಿ ಅವನ ಚೈತನ್ಯ. ಶಿವ ಇರೋ ಕಡೆ ಇರ್ತಾನೆ, ಎಲ್ಲವನ್ನು ಕೂಡ ಶಿವ ಅಲ್ಲಿಂದಲೇ ನಿರ್ವಹಣೆ ಮಾಡ್ತಾನೆ, ನಿಗ್ರಹಿಸ್ತಾನೆ. ಹೇಗೆ ಒಂದು ಮೇಣದ ಬತ್ತಿ ಒಂದಷ್ಟು ದೂರದವರೆಗೆ ಬೆಳಕನ್ನು ಕೊಟ್ಟು ತನ್ನ ಪ್ರಭಾವವನ್ನು ತೋರಿಸುತ್ತೆ, ಹೇಗೆ ಸೂರ್ಯ ಒಂದಷ್ಟು ಲಕ್ಷ ಕಿಲೋಮೀಟರ್ಗಳಷ್ಟು ಅವನ ಪ್ರಜ್ವಲವಾದಂಥ ಬೆಳಕನ್ನು ಕೊಡುತ್ತೆ ಸೂರ್ಯ, ಆ ರೀತಿ ಪರಮಾತ್ಮನು ಇಲ್ಲಿಂದಲೇ ಅವನ ಆ ಚೈತನ್ಯ ಶಕ್ತಿಯಿಂದ ಸಂಪೂರ್ಣ ಬ್ರಹ್ಮಾಂಡವನ್ನೇ ಪರಮಾತ್ಮ ಅವನು ನಿಗ್ರಹಿಸ್ತಾನೆ. ಇನ್ನು ಶಿವಚೈತನ್ಯ ತುಂಬಿರ್ತಕ್ಕಂಥದ್ದಕ್ಕೆ ನಾವು ಲಿಂಗ ಅಂತೀವಿ, ಬ್ರಹ್ಮಾಂಡಕ್ಕೂ ಕೂಡ ಲಿಂಗ ಅಂತೀವಿ. ಇದು ಆಕಾರದಲ್ಲಿ ಗೋಳಾಕಾರವಾಗಿದೆ. ಲಿಂಗ ಅಂತಕ್ಕಂಥದ್ದು ನಾವು ನೋಡಲಿಕ್ಕೆ ಗೋಳಾಕಾರವಾಗಿದೆ. ಗೋಳಾಕಾರವಾಗಿರೋದ್ರ ಜೊತೆಗೆ ಇದು ನಾಶವಿಲ್ಲದ್ದು. ಯಾವತ್ತಾವತ್ತಿಗೂ ಕೂಡ ಬ್ರಹ್ಮಾಂಡ ನಾಶ ಆಗೋದಿಲ್ಲ, ಯಾವತ್ತಾವತ್ತಿಗೂ ಬ್ರಹ್ಮಾಂಡ ನಾಶ ಆಗುವಂಥ ಪ್ರಶ್ನೆನೇ ಇರೋದಿಲ್ಲ. ಹಂಗಾದ್ರೆ ಪ್ರಳಯ ಆದರೆ ಬರೀ ಸಾಕಾರ ಲೋಕ ಮಾತ್ರ ಹಾಳಾಗೋದು, ಇನ್ನು ಎರಡು ಲೋಕಗಳು ಏನು ಹಾಳಾಗೋದಿಲ್ಲ. ಪರಮಾತ್ಮ ರಿನ್ಯೂವಲ್ ಮಾಡೋದು ಇದನ್ನ, ಈ ಸಾಕಾರ ಲೋಕವನ್ನ. ಇಲ್ಲೇ ಪಾಪಗಳು ಜಾಸ್ತಿ ಮಾಡೋದು, ಇಲ್ಲೇ ಇದನ್ನೇ ಪರಮಾತ್ಮ ಅವಾಗವಾಗ ನಾಶ ಮಾಡಿ ಹೊಸದಾಗಿ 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 ಪ್ರಾರಂಭ ಮಾಡ್ತಾನೆ. ಈಗಾಗಲೇ ಈ ಸಾಕಾರ ಲೋಕ ಎಷ್ಟು ಸಲ ಹಾಳಾಗಿದೆಯೋ, ಎಷ್ಟು ಸಲ ಪ್ರಳಯಕ್ಕೆ ಗುರಿಯಾಗಿದೆಯೋ ಗೊತ್ತಿಲ್ಲ. ಇದು ಇವೆಲ್ಲವನ್ನು ಕೂಡ ಪರಮಾತ್ಮ ಮತ್ತೆ ಮತ್ತೆ ಚೇಂಜ್ ಮಾಡ್ತಾ ಇರ್ತಾನೆ. ಹೀಗಾಗಿ ಇದು ಸಂಪೂರ್ಣ ಈ ಬ್ರಹ್ಮಾಂಡ ನಾಶವಿಲ್ಲದ್ದು, ಪರಮಾತ್ಮನ ಮನೆ ಅಂತ ತಿಳ್ಕೊಂಬಿಡ್ರಿ. ಪರಮಾತ್ಮ ಇರ್ತಕ್ಕಂಥ ಜಾಗ ಪರಮಾತ್ಮನ ಮನೆ. ಆದರೂ ಅವನೇನ ನಾಶ ಮಾಡಿ ಹೊಸದಾಗಿ ಉತ್ಪತ್ತಿ ಮಾಡೋದಾದರೆ ಅವನು ಸಾಕಾರ ಲೋಕವನ್ನು ಮಾತ್ರ, ಎಲ್ಲವನ್ನು ನಾಶ ಮಾಡೋದಿಲ್ಲ. ಇನ್ನು ತ್ರಿಲೋಕ ಈ ಮೂರು ಲೋಕಗಳನ್ನ ಒಳಗೊಂಡದ್ದಕ್ಕೆ ಲಿಂಗ ಅಂತ ಕರಿತೀವಿ. ಈಗ ನೋಡ್ರಿ, ಲಿಂಗ ಅನ್ನೋದಕ್ಕೆ ಡೆಫಿನೇಷನ್ನು, ಲಿಂಗ ಅಂದರೆ ಬ್ರಹ್ಮಾಂಡ. ಆ ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿದೆ ಶಿವಚೈತನ್ಯ. ಆ ಲಿಂಗ ಗೋಳಾಕಾರವಾಗಿದೆ, ಆ ಲಿಂಗ ನಾಶವಿಲ್ಲದ್ದು, ಆ ಲಿಂಗ ತ್ರಿಲೋಕಗಳನ್ನು ಒಳಗೊಂಡಿದೆ, ಮೂರು ಲೋಕಗಳನ್ನು ಒಳಗೊಂಡಿದೆ. ಈಗ ನಮಗೆ ಸರಿಯಾಗಿ ಅರ್ಥ ಆಯಿತು ಅಂತ ಅನಿಸುತ್ತೆ. ಶಿವ ಅಂತಂದ್ರೆ ಏನು, ಲಿಂಗ ಅಂತಂದ್ರೆ ಏನು. ಈಗ ಈ ಶಿವನನ್ನು ಈ ಲಿಂಗವನ್ನು ನಾವು ಬೇರ್ಪಡಿಸ್ಲಿಕ್ಕೆ ಆಗೋದೇ ಇಲ್ಲ.
ಶಿವನೇ ಲಿಂಗ, ಲಿಂಗವೇ ಶಿವ. ಈ ಶಿವತತ್ವವೇ ಲಿಂಗತತ್ವ, ಲಿಂಗತತ್ವವೇ ಶಿವತತ್ವ. ಇವೆರಡು ಕೂಡ ಬೇರ್ಪಡಿಸಲಾಗದಂತಹ ಚೈತನ್ಯಗಳು. ಯಾವ ರೀತಿ ಹೂವನ ಸುವಾಸನೆಯನ್ನು ನಾವು ಬೇರ್ಪಡಿಸ್ಲಿಕ್ಕಾಗುತ್ತಾ? ಆಗುವುದಿಲ್ಲ. ಸುವಾಸನೆ ಮತ್ತು ಹೂವವನ್ನು ಎರಡನ್ನು ಹೇಗೆ ನಾವು ಬೇರ್ಪಡಿಸ್ಲಿಕ್ಕಾಗೋದಿಲ್ವೋ ಹಾಗೆ ಈ ಲಿಂಗವನ್ನು ಮತ್ತು ಶಿವಶಕ್ತಿಯನ್ನು ನಾವು ಬೇರ್ಪಡಿಸ್ಲಿಕ್ಕಾಗೋದಿಲ್ಲ. ಲಿಂಗ ಅಂದರೆ ಪರಮಾತ್ಮ ಇರ್ತಕ್ಕಂಥ ಮನೆ, ಬ್ರಹ್ಮಾಂಡ, ಅದರೊಳಗಿರ್ತಕ್ಕಂಥ ಚೈತನ್ಯ ಶಿವ. ಶಿವನಿಗೆ ಆಕಾರ ಇಲ್ಲ. ಅವನಿಗೆ ಹೇಳಲೇಬೇಕು ಅನ್ನೋದಾದರೆ ಜ್ಯೋತಿ ಸ್ವರೂಪ ಪರಮಾತ್ಮನು. ಇವನು ಏನಿದ್ದಾನೆ, ಈ ಪರಮಾತ್ಮ ದೇವರು ಜ್ಯೋತಿ ಸ್ವರೂಪ. ಜ್ಯೋತಿ ಸ್ವರೂಪ. ಕೊನೆಗೆ ನಾವು ಬಂದು ಇಲ್ಲಿ ನಿಲ್ಲಬೇಕಾಗುತ್ತೆ. ಈ ಲಿಂಗದಲ್ಲಿ ಪರಮಾತ್ಮನನ್ನು ನಾವು ನೋಡೋದು ಜ್ಯೋತಿ ಸ್ವರೂಪದಲ್ಲಿ. ಇಲ್ಲಿಂದ ಇಲ್ಲಿಗೆ ಬಂದು ನಾವು ನಿಂತಾಗ ನಾವು ಲಿಂಗದ ಬಗ್ಗೆ ಮತ್ತು ಶಿವನ ಬಗ್ಗೆ ಸಂಪೂರ್ಣವಾದಂತಹ ಪರಿಪೂರ್ಣವಾದಂತಹ ನಾಲೆಡ್ಜನ್ನು, ಜ್ಞಾನವನ್ನು ಗಳಿಸ್ಕೊಂಡ್ವಿ ಅಂತ ಈಗ ನಮಗೆ ಅನ್ನಿಸ್ತಾ ಇದೆ. ತಮ್ಮೆಲ್ಲರಿಗೂ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.